ಗುಂಡು, ಹಿಂಗೆಲ್ಲಾಲು ಕೂತು ಊಟ ಮಾಡಿದ್ದು ಎಷ್ಟು ಚೆನ್ನಾಗಿತ್ತು ಅಲ್ವಾ? ಹ್ಞೂ, ಹಿಂಗೆಲ್ಲಾರು ಒಟ್ಟ ಕೂಡಿ ತಮಾಷೆ ಮಾಡ್ಕೊಂತ ಮಾತಾಡ್ಕೊಂತ ಹಿಂಗೆಲ್ಲಾರು ಜೊತೆಯಾಗಿ ಉಣ್ತಿದ್ರೆ ಅದೇ ಒಂದು ಚಂದ. ಹ್ಞೂ ಕಣತೆ, ತುಂಬಾ ದಿನಗಳಾಗಿತ್ತು ಹಿಂಗೆಲ್ಲಾರು ಒಟ್ಟಾಗಿ ಕೂತು ಹಿಂಗೆ ಮಾತಾಡ್ಕೊಂತ ಕೂತ್ಕೊಂಡದ್ದು. ಹ್ಞೂ ಗುಂಡು, ಎಷ್ಟೋ ದಿನಗಳಾದ್ಮೇಲೆ ಈ ತಲ ಒಂದು ಖುಷಿ ಸಿಕ್ಕಿಲೋದು. ಇನ್ಮೇಲಾದ್ರೂ ಅವಾಗ ಅವಾಗ ಬರ್ತಾ ಇರು. ಹ್ಞೂ, ಈ ತರ ಖುಷಿ ಯಾವಾಗ್ಲೂ ಸಿಕ್ತಿರ್ತತಿ. ಸಲಿಗುಂಡು, ಇನ್ಮೇಲೆ ಯಾವಾಗ್ಲೂ ಬರ್ತಾ ಇರ್ತೀನಿ. ಹ್ಞೂ ಹ್ಞೂ, ಹಂಗೆ ಮಾಡು. ಹ್ಞೂ, ಆಮೇಲೆ ಆ, ನಿನ್ ಮಗ ಸೊಸೆ ಎಲ್ಲಾರನ್ನೂ ಕರ್ಕೊಂಬ. ಹ್ಞೂ, ಒಂದೆರಡು ದಿವಸ ಇದ್ದೋಕ್ಕಾರ ಆರಾಮಾಗಿ. ಹ್ಞೂ ಗುಂಡು, ಅವಳೂನು ಕಲ್ಕೊಂಬರ್ತೀನಿ. ಅವಳು ಈ ತಲ ಖುಷಿನ ಅನ್ಭವಿಸೇ ಇಲ್ಲ. ಹ್ಞೂ ಹ್ಞೂ, ಕರ್ಕೊಂಬ, ಅವರು ನೋಡ್ಲಿ ಹಳ್ಳಿ ಅಂದ ಚಂದ ಹೆಂಗಿರ್ತತೆ ಅಂತಂದು. ಗುಂಡು, ನಾವು ಎಲ್ಲಾಲು ಸೇರಿ ಕ್ಲಿಪ್ ಹೋಗೋಣ, ಚೆನ್ನಾಗಿರುತ್ತೆ. ಆ, ಏನಂದೆ? ಕ್ಲಿಪ್ಪು? ಅದೆಂತ ಕ್ಲಿಪ್ಪು? ಏ, ಕ್ಲಿಪ್ಪು ಕ್ಲಿಪ್ಪು ಗುಂಡು, ಕ್ಲಿಪ್ಪು. ಅದೇ ಏ ಅವಜ್ಜ ಹೇಳ್ತಾ ಇರೋದು ಟ್ರಿಪ್ಪು ಅಂತ, ಅಂದ್ರೆ ಸುತ್ತಾಡಕ್ ಹೋಗ್ತೀವಲ್ಲ, ಹ್ಞೂ ಅದು. ಟೂರ್ ಹೋಗ್ತಾರಲ್ಲ ಅದಾ? ಹ್ಞೂ ಹ್ಞೂ ಗುಂಡು, ಅದೇ. ನಾವು ಹಿಂಗೆ ಒಂದ್ಸಲಿ ನನ್ನ ಮಗ ಸುಲೇಶ, ನನ್ನ ಸೊಸೆ ಲೇವತಿ, ನನ್ನ ಮೊಮ್ಮಗ ಪ್ರವೀಣ ಎಲ್ಲಾಲು ಸೇರಿ ಟ್ರಿಪ್ ಹೋಗಿದ್ವಿ. ಅದು ಎಲ್ಲಿ ಅಂದ್ರೆ ರಾಜಸ್ಥಾನಕ್ಕೆ. ಅಲ್ಲಿ ಮಲಲು ಅಂದ್ರೆ ಮಲಲು ಕಣೇ, ಎಲ್ಲಿ ನೋಡಿದ್ಲು ಮಲಲು ಮಲಲು. ಒಂದ್ ಗಿಡ ಇಲ್ಲ, ಒಂದ್ ಮಲ ಇಲ್ಲ, ಏನು ಇಲ್ಲ ಕಣೆ. ನಾನು ನನ್ನ ಮಗ ಸುಲೇಶ ಎಲ್ಲಾಲುವೆ ಒಂಟೆ ಮೇಲೆ ಕೂತ್ಕೊಂಡು ಸವಾಲಿ ಮಾಡಿದ್ವಿ ಕಣೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಓ ಹೌದೇನು, ಎಲ್ಲಾರು ರಾಜಸ್ಥಾನಕ್ಕೆ ಹೋಗಿದ್ರೇನು? ಓ ಚೆನ್ನಾಗಿತ್ತು ಬಿಡು, ಒಳ್ಳೇದಾತು. ಹ್ಞೂ, ನಾನೇನು ಆ, ಕೇಳಿದಿನಪ್ಪ, ಹಿಂಗೆ ಮರಳು ಜಾಸ್ತಿ ಇರ್ತದಲ್ಲ, ಎಲ್ಲಿ ನೋಡಿದ್ರು ಮರಳು, ಆ, ಒಂಟೆಗಳು. ಹ್ಞೂ, ಕೇಳಿದ್ದೀನಿ ನಾನು. ಹ್ಞೂ, ಈ ಪಿಕ್ಚರ್ಗಳಾಗ ಈ ಟಿ ವಿಗಳಾಗ ನೋಡಿದ್ದೀನಿ ಆಟೆಯ. ಓ, ಅಲ್ಲಿಗೆ ಹೋಗಿದ್ರೇನು ಎಲ್ಲರೂ? ಹ್ಞೂ ಹ್ಞೂ ಗುಂಡು, ನೀವೆಲ್ಲರೂ ಸೇರಿ ಅಲ್ಲಿ ಬಂದಿದ್ಲೆ ಎಷ್ಟು ಚೆನ್ನಾಗಿತ್ತಿತ್ತು ಗೊತ್ತಾ? ಅಯ್ಯ, ನಮ್ಮಂತರೆಲ್ಲ ಅಲ್ಲಿಗೆಲ್ಲ ಹೋಗಕತ್ತ. ಹ್ಞೂ, ಇವನ ದುಡ್ಡಿದ್ದಂತಾರು ದಪ್ಪನೆಗೆ ಇಟ್ಕೊಂಡಿರೋರು ಅಲ್ಲಿ ಇಲ್ಲಿ ಹೋಗಿ ಸುತ್ತಾಡಕ್ ಹೋಗಿ ಬರ್ತಾರೆ. ಆ ನಮ್ಮಂತಾರ ಎಲ್ಲಿ ಹೋಗಕಾಕತೆ? ಆ ಈ ಹೊಲ ಮನೆ ಚಾಕ್ರಿ ಈ ಬದುಕುಗಳನ್ನ ಬಿಟ್ಟು ನಾವೆಲ್ಲಿ ಸುತ್ತಾಡಕ್ ಹೋಗೋಣ ಹೇಳು? ಅದ್ಯಾಕಂಗ್ ಮಾತಾಡ್ತೀಯ ಬಿಡು ಗುಂಡು, ನಾನು ಎಲ್ಲಾಲೂ ಕಲ್ಕೊಂಡು ಹೋಗ್ತೀನಿ.
ಹಾ ಹೌದಾ ಅಜ್ಜಿ? ಸಣ್ಣಜ್ಜಿ ಸಣ್ಣಜ್ಜಿ, ನೀನು ಹೋಗ್ಬೇಕಾದ್ರೆ ನನ್ನನ್ನು ಕರ್ಕೊಂಡು ಹೋಗಜ್ಜಿ. ಆ ನನ್ನನ್ನು ಬಿಟ್ಟು ಹೋಗ್ಬೇಡ. ನನಗೂ ಈ ಒಂಟೆ ಮೇಲೆ ಸುತ್ತಾಡಕಂದ್ರೆ ಭಾರಿ ಇಷ್ಟ ಕಣಜ್ಜಿ. ಆ ನೀನು ಈಗ ಯಾವಾಗ ಹೋಗ್ತೀಯ ಅವಾಗ ನನಗೆ ಫೋನ್ ಮಾಡಿ ಹೇಳ್ಬಿಡಜ್ಜಿ. ಆ ನಾನೇ ಬಂದ್ಬಿಡ್ತೀನಿ. ಹ್ಞೂ ಅವಾಗ ನಾನು ನಿಮ್ ಜೊತೆ ಬರ್ತೀನಿ ಕಣಜ್ಜಿ. ಆ ಇಲ್ಲಿದ್ರೆ ಇವಜ್ಜಿ ಇವಪ್ಪ ಇವಮ್ಮ ಎಲ್ಲೂ ಕರ್ಕೊಂಡು ಹೋಗಲ್ಲ, ಎಲ್ಲಿಗೂ ಕಳ್ಸಲ್ಲ. ನೀನಾದ್ರೂ ನನ್ನನ್ನು ಕರ್ಕೊಂಡು ಹೋಗಜ್ಜಿ, ನಾನು ಒಂಟೆ ಮೇಲೆ ಸವಾರಿ ಮಾಡ್ತೀನಿ. ಹ್ಞೂ ಮಂಜು, ಎಲ್ಲಾಲೂ ಕಲ್ಕೊಂಡು ಹೋಗ್ತೀನಿ ಬಿಡು. ಹ್ಞೂ ನಿನ್ನನ್ನಷ್ಟೇ ಅಲ್ಲ, ಎಲ್ಲಾಲುವೇ ಕಲ್ಕೊಂಡು ಹೋಗ್ತೀನಿ. ಅಜ್ಜಿ ಮತ್ತಿದೇ ಮಾತಿರ್ಬೇಕು, ಕರ್ಕೊಂಡು ಹೋಗ್ಬೇಕು. ಹ್ಞೂ ಮತ್ ನೀನು ಬೆಂಗಳೂರಿಗೆ ಹೋದ್ಮೇಲೆ ಮತ್ ಮರ್ತು ಬಿಟ್ಟಿಯ. ಹ್ಞೂ ಈಗ ಹೆಂಗುದ್ರುವ ಬೇಸಿಗೆ ರಜೆ ಬರ್ತದಲ್ಲ ಅಜ್ಜಿ, ಅವಾಗ ಕರ್ಕೊಂಡು ಹೋಗಜ್ಜಿ. ಆ ಮರಿಬೇಡ ಮತ್ತೆ. ಹ್ಞೂ ಸಲಿ ಬಿಡು ಮಂಜು, ನಾನು ಮಲಿಯೋದಿಲ್ಲ. ಹ್ಞೂ ನಿಮ್ಮೆಲ್ಲಾಲುವೆ ಕಲ್ಕೊಂಡು ಹೋಗ್ತೀನಿ. ಹ್ಞೂ ಅಯ್ಯ ನೀನು ಒಳ್ಳೆ ಸುಮ್ ಕುತ್ಕಳೆ. ಆ ಯೋ ಎಲ್ಲಿ ಹೋಗಕ್ ಹೋಗೋದು? ಹ್ಞೂ ಇಂಥ ಬಿಸ್ಲಾಗೆ ಇಂಥ ಸೆಕೆಗೆ ಎಲ್ಲಾರು ಹೋಗಿ ಸುತ್ತಾಡಕ್ಕಾದೀತೆ. ಆ ಅವ್ನು ಯೋನ್ ಹೇಳ್ತಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತಂದು ಅವ್ನು ಅದೇ ಹೇಳ್ಕಂತಾನ ಆಮೇಲೆ. ಹ್ಞೂ ಅಜ್ಜಿ ಹೇಳ್ತಿಲ್ಲ ಕರ್ಕೊಂಡು ಹೋಗ್ತೀನಿ ಅಂತಂದು, ಮತ್ ನೀನು ಯೋನು ಬ್ಯಾಡ ಅಂತ ಹೇಳ್ತೀಯಲ್ಲ ಅಜ್ಜಿ. ಹ್ಞೂ ನಿನ್ನೇನ್ ಕರ್ಕೊಂಡು ಹೋಗು ಅಂತ ಕೇಳಿದ್ದೆ. ಪಾಪ ಅಜ್ಜಿ ನಾನೇ ಕರ್ಕೊಂಡು ಹೋಗ್ತೀನಿ ಎಲ್ಲಾರನು ಟ್ರಿಪ್ ಅಂತ ಹೇಳ್ತೈತಿ. ಈ ಅಜ್ಜಿ ಏ ಎಲ್ಲಿ ಹೋಗೋದ್ ಬಿಡು ಬಿಸ್ಲು ಅಂತೈತಿ. ಏ ಈ ಅಜ್ಜಿ ಹಿಂಗೆ ನೀನು ಬಿಸ್ಲು ಮಳೆ ಅಂತ ನೋಡ್ಕೊಂಡು ಇಲ್ಲೇ ಕುತ್ಕ ನೀನು. ಹ್ಞೂ ನೀನ್ ಏನ್ ಬರ್ಬೇಡ. ಹ್ಞೂ ನಾನ್ ಮಾತ್ರ ಒಕ್ಕಿನ ಆಟೆ. ದೊಡ್ಡ ಮನುಷ್ಯ ಇವನು. ಹ್ಞೂ ಇವನ್ ಮಾತ್ರ ಒಕ್ಕನಂತೆ. ಹಾ ಹೋಗಕ್ಕೆ ಇವನ್ನ ಕಳ್ಸ್ಬಿಡ್ತಾರೆ. ಹ್ಞೂ ಯಾಕೆ ಕಳ್ಸಲ್ಲ? ಹ್ಞೂ ನೀನೇ ನನ್ ಕಳ್ಸೋದ್ ಬ್ಯಾಡ, ಹೋಗು, ನಾನೇ ಒಕ್ಕುನಿ. ನಾನು ಹೇಳ್ತೀನಿ ಸಣ್ಣಜ್ಜಿ, ನೀವು ಹೋಗಕ್ಕರ ನಂಗೊಂದ್ ಫೋನ್ ಮಾಡು. ಹ್ಞೂ ನಾನೇ ಬರ್ತೀನಿ ಅಂತ ಹೇಳಿ. ಹ್ಞೂ ನನ್ಗೇನ್ ಹೋಗಕ್ ಬರಲ್ಲೇನು?
ಓ ಇವನ್ ಭಾರಿ ದೊಡ್ಡ ಮನುಷ್ಯ, ಇವನ್ ತವ ಫೋನ್ ಬೇರೆ ಇರ್ತತಿ. ಹ್ಞೂ ಇವ್ನಿಗೆ ಫೋನ್ ಮಾಡಿ ತಿಳಿಸ್ತಾರೆ, ಹ್ಞೂ ಬಾರಪ್ಪ ಹಿಂಗೆ ಹೋಗ್ತಾಯಿದೀವಿ ಅಂತಂದು.
ಹ್ಞೂ ಸಣ್ಣಜ್ಜಿ ಹೇಳ್ತತಿ ಮನೆಗೇನೆ ಫೋನ್ ಮಾಡಿ ಅಪ್ಪಯ್ಯನ ಫೋನಿಗೆ ಇಲ್ಲ ಅಮ್ಮಯ್ಯನ ಫೋನಿಗೆ ಯಾರಿಗಾರ ಫೋನ್ ಮಾಡಿ ಹೇಳ್ತತಿ. ಹ್ಞೂ ನಾನು ಹೋಗೇ ಹೋಗ್ತೀನಿ. ಹ್ಞೂ ಅಲ್ವೇನಜ್ಜಿ ಸಣ್ಣಜ್ಜಿ ನೀನೇ ಹೇಳು ಇವ್ರಿಗೆಲ್ಲ. ಹ್ಞೂ ಇವ್ರು ನೋಡಿ ಹೆಂಗ್ ಮಾತಾಡ್ತಾರೆ. ಬೇಜಾರ್ ಮಾಡ್ಕೋಬೇಡ ಮಂಜು, ನಾನು ಕಲ್ಕೊಂಡು ಹೋಗ್ತೀನಿ ಅಂತ ಹೇಳಿಲ್ವಾ? ಎಲ್ಲಾಲುವೇ ನಿಂಗೆ ಸುಮ್ಮನೆ ಹೀಗೆ ತಮಾಷೆ ಮಾಡ್ತಾ ಇದ್ದಾಳೆ ಅಷ್ಟೇ. ಹ್ಞೂ ಏನಿಲ್ಲ, ಇವರೆಲ್ಲ ಒಂದೇ. ಹ್ಞೂ ಇವ್ರೇನಾರ ನನ್ ಕಳ್ಸಲ್ಲ ಅಂತ ಹಠ ಮಾಡಿ ಬಿದ್ರೆ ಇವ್ರ ಹಂಗೆ ಎಲ್ಲೂ ಕಳ್ಸಲ್ಲ ನನ್ನನ್ನ. ಹ್ಞೂ ಇಲ್ಲೇ ಮನೆ ಒಳಗ್ ಕೂಡಾಕ್ತಾರೆ ಇವ್ರೆಲ್ಲರೂ.
<laughs>
ಅಷ್ಟಾದ್ರೂ ಭಯ ಐತಲ್ಲ ನಿನಗೆ. ಹ್ಮ್, ಎಲ್ಲೂ ಕಳ್ಸಕ್ಕಿಲ್ಲ ಇವರು ಅಂತಂದು. ನೋಡ್ ಸಣ್ಣಜ್ಜಿ ಅವ್ರನ್ನ, ಅವ್ರ ನನ್ನನ್ ಕಳ್ಸಲ್ವಂತೆ. ಹ್ಮ್. ಇಲ್ಲ ಬಿಡು ಮಂಜು, ಅವಳೆಲ್ಲ ನಿಂಗೆ ಸುಮ್ಮನೆ ತಮಾಷೆ ಮಾಡ್ತಾ ಇದ್ದಾಳೆ ಅಷ್ಟೇ.
ಆಂಟಿ, ನೀನೀಗ ಹೇಳಿದ್ಯಾ, ಇದು ಹೇಳಿರೋದನ್ನ ಇವ್ನು ಇನ್ನೇನು ಮರ್ಯಾದಿಲ್ಲ. ಹ್ಞೂ, ಈ ಪರೀಕ್ಷೆ ಮುಗಿಯೋವರೆಗೂ ಯಾವಾಗ ಪರೀಕ್ಷೆ ಮುಗಿತತಿ, ಯಾವಾಗ ರಜೆ ಬರ್ತತಿ, ಈ ಲಂಗೋಜ್ಜಿ ಯಾವಾಗ ಫೋನ್ ಮಾಡ್ತತಿ ನನಗೆ ಅಂತ ಕಾಯ್ತಾನೆ ಇರ್ತಾನೆ. ಹ್ಞೂ, ಒಂದು ದಿನಕ್ಕೊಂದು ಹತ್ತು ಸಲ ನಿನಗೆ ಫೋನ್ ಮಾಡಿದ್ರು ಮಾಡ್ತಾನೆ.
ಹೌದಾ ಮಂಜು? ಏನಿಲ್ಲ ಕಣಜ್ಜಿ, ಇವಪ್ಪಯ್ಯ ಸುಳ್ಳು ಹೇಳ್ತೈತಿ. ಹ್ಮ್, ನನಗೇನು ಅಷ್ಟು ಬುದ್ಧಿ ಇಲ್ವೇ? ನಾನು ಯಾಕಂಗಾಗ್ಲೆಲ್ಲ ಫೋನ್ ಮಾಡ್ಲಿ? ನನಗೂ ಗೊತ್ತು ನೀ ಹೇಳಿರೋದು ಬೇಸಿಗೆ ರಜೆ ಬಂದ್ಮೇಲೆ ಅಂತಂದು. ಹ್ಞೂ, ಎಲ್ಲ ಪರೀಕ್ಷೆ ಎಲ್ಲ ಮುಗಿದು ಆಮೇಲೆ ರಜೆ ಕೊಡ್ತಾರಲ್ಲ ಬೇಸಿಗೆ ರಜೆನ, ಅವಾಗ ಹೋಗೋದಂತೂ ನನಗೂ ಗೊತ್ತು. ಓ ಇವಪ್ಪ ಏನು ನಾನು ದಡ್ಡ ಮಾಡ್ಕೊಂಬಿಟ್ಟತಿ. ದೊಡ್ಡ ಮನುಷ್ಯ ನಿನ್ನ ಯಾರಪ್ಪ ಈಗ ದಡ್ಡ ಅಂದ್ರು? ನೀನ್ ದಡ್ಡ ಅಲ್ಲ ಕಣೋ, ಊರ್ ಸೀಮೆ ಸುಟ್ಟು ಬರ ನೀನು. ಹ್ಮ್, ನೀನ್ ದಡ್ಡನ? ನಿನ್ನನ್ ದಡ್ಡ ಅಂದರು ಅವರೇ ದಡ್ರಕರ ಆಟಯ್ಯ. ಹ್ಮ್ ಹ್ಮ್, ಮತ್ತೆ ನಾನ್ ಎಷ್ಟು ಬುದ್ಧಿವಂತ ಅಂತ ಗೊತ್ತಲ್ಲ ನಿಮಗೆ. ಹ್ಮ್, ನಿಮಗೇನ್ ಹೇಳುವಾಗ ಅವಶ್ಯಕತೆ ಏನಿಲ್ಲ, ಗೊತ್ತಲ್ಲ. ಹಾ, ನಾನು ಹೆಂಗ್ ಎಸ್ಕೇಪ್ ಆಗ್ತೀನಿ ಅಂತ ಹೇಳಿ ಅಂತ. ಹಾ, ಒಲೆ ಇವನ ನೋಡ್ದ್ಯಾ, ಏಳ್ದಂಗ್ ಕೇಳ್ದಂಗ್ ಹೊಕ್ಕನಂತಿ. ಹಾ, ಇವಾಗ್ಲೇ ನೋಡಿ ಹೆಂಗ್ ಮಾತಾಡ್ತಾನೆ. ನಿಮ್ಮನ್ ಏನ್ ಕೇಳೋದು, ಏಳ್ದಂಗ್ ಕೇಳ್ದಂಗ್ ಕಾಲ್ ಕೀಳ್ತೀನಿ ಅಂತಂದು. ಹ್ಞೂ, ಮತ್ತೆ ನೀವು ಕಳ್ಸಲ್ಲ ಅಂದ್ರೆ ಮತ್ತೆ ಇನ್ನೇನ್ ಮಾಡಕ್ಕಾಕತ್ತೆ? ಹ್ಮ್, ನಿಮ್ಗೇನ್ ಏಳ್ದಂಗ್ ಕೇಳ್ದಂಗ್ ಹೋಗ್ಬಿಡ್ತೀನಿ ಆಟಯ್ಯ. ವಾ, ಇವ್ನ್ ಏಳ್ದಂಗ್ ಕೇಳ್ದಂಗೆ ಹೋಗ್ ತಲುಪ್ಬಿಡಕ್ಕೆ ಇವ್ನಿಗೆಲ್ಲ ಗೊತ್ತೇನ. ಹಾ, ಬೆಂಗಳೂರಾಗೆ ಸಣ್ಣ ಅತ್ತೆ ಎಲ್ಲೈತೆ, ಅವ್ರ ಮನೆ ಎಲ್ಲೈತೆ ಅಂತ ಎಲ್ಲ ಗೊತ್ತೇನ ಇವನಿಗೆ. ಹಾ, ಬೆಂಗಳೂರಿಗೆ ಓಡೋಗ್ಬಿಡ್ತಾನಂತೆ. ಗೊತ್ತಿರಕ್ಕಿಲ್ಲ, ಗೊತ್ತಿಲ್ದಲೆ ಹೋಗಕತ್ತ. ಓ, ನೀವೆಲ್ಲ ದಡ್ರು ಅಂತ ಅದಕ್ಕೆ ಹೇಳೋದು. ಹ್ಮ್, ನಾನ್ ಬಾರಿ ಬುದ್ಧಿವಂತ. ಹಾ, ಹಿಂಗೆಲ್ಲ ಮಾತಾಡ್ತೀರ ಅಂತಾನೆಯ ನಾನೆಲ್ಲ ಆಗ್ಲೇ ಪ್ರವೀಣನ ಹತ್ರ ಅವರು ಅಡ್ರೆಸ್ಸು ಅದೆಲ್ಲ ತಿಳ್ಕೊಂಡು ಬರ್ದಿಟ್ಕೊಂಡಿನಿ. ಹ್ಮ್, ಅದೇನ್ ದೊಡ್ಡದೆ, ಇಲ್ಲ ಟ್ರೈನ್ ಹತ್ಕೊಂಡು ಹೋಗಿ ಬೆಂಗಳೂರಿಗೆ ಇಳಿದೆ ಆಟೋದವರಿಗೆ ಅಡ್ರೆಸ್ ತೋರಿಸಿದ್ರೆ ತಗೊಂಡೋಗಿ ಮನೆ ಹತ್ರ ಬಿಡ್ತಾರೆ. ಹಾ ಹಾ ಹಾ, ನೋಡಿದ್ರೇನೆ ಇವನ್ನ? ಹಾ, ನೋಡಲ್ಲ ಯೋಟ್ ಮುಂದುವರ್ದನೆ ಅಂತ ಹೇಳಿ. ಹ್ಮ್.
ಹ್ಞೂ ಮತ್ತೆ ನಿಮ್ಮಂತರ ಎಲ್ಲರ ಜೊತೆ ಬದುಕ್ತಾ ಇದೀನಿ ಅಂದ್ಮೇಲೆ ಇಷ್ಟಾದ್ರೂ ಬುದ್ಧಿ ಬೇಡವಾ ನನಗೆ? ಯೋನ ಹೇಳ್ತಾ ಇದೀಯ ಪಾಪ ಹಂಗಾರೆ ನೀನು, ನಾವೆಲ್ಲ ದಡ್ರು ನೀನ್ ಜಾಣ ಅಂತಾನೆ. ಹ್ಞೂ ಮತ್ತೆ ಅಷ್ಟಾದ್ರೂ ಅರ್ಥ ಆಗೈತಲ್ಲ ಬಿಡು. ಹಾ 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 ನೋಡ್ದೇನೆ ಇವನ್ನ ಎಷ್ಟು ಚಿಗುರ್ಕೆಂದಾನೆ ಅಂತ ಹೇಳಿ ಆ ನಮ್ಗೆ ದಡ್ರು ಅಂತ ಮಾತಾಡ್ತಾವನಿ. ಆ ನೋಡ್ದೆ ಇವನ್ನ? ಹ್ಞೂ ನೋಡ್ತಾ ಇದೀನಿ ನಾನು. ಹ್ಮ್ ಎಷ್ಟ್ ಚಿಗುರತ್ತಲ್ಲ ಅಂತ ಹೇಳಿ. ಆ ಇವನಿಗೆ ಟೈಮ್ ಟೈಮ್ ಸರಿಯಾಗಿ ತಿನ್ನಕ್ಕೆ ಕೂಳ್ ಮಾಡಿರ್ತೀವಲ್ಲ, ಆ ಅದಕ್ಕೆ ಹಿಂಗ್ ಚಿಗುರ್ಕೆಂದತೆ. ಹ್ಮ್ ಒಂದ್ ನಾಲ್ಕ್ ದಿನ ಉಪವಾಸ ಬಿಡ್ಬೇಕು. ಹ್ಮ್ ಅವಾಗ ಚಿಗುರ್ಕೆ ಅನ್ನೋದು ಬಾಡಿ ಇಳಿತತ್ತಲ್ಲ ಕೆಳಗೆ, ಅವಾಗ ಗೊತ್ತಾಕತಿ. ಹ್ಮ್ ನೀ ಉಣ್ಣಕ್ ಹಾಕ್ತಿ ಅಂತ ಹೇಳಿ ನೀನ್ ಹೇಳಿದ್ದೆಲ್ಲ ಕೇಳ್ಬೇಕೇನ? ಹೋಗು ಉಪವಾಸ ಇದ್ರೊಟ್ಟಿಗೆ ನಾನಂತ್ರು ನೀನ್ ಹೇಳಿದ್ದೆಲ್ಲ ಕೇಳಕ್ಕಿಲ್ಲ. ನೀನ್ ಯಾಕೆ ಕೇಳ್ತೀಯಪ್ಪ ದೊಡ್ಡ ಮನುಷ್ಯ? ಆ ನಾವೇನು ಮನೆಗೆ ಹಿರಿಯರೇ ದೊಡ್ಡರೇ, ಆ ನಾವು ನಿನ್ ಮಾತು ಕೇಳ್ಬೇಕಾಗಿತ್ತೆ, ನೀನೇನ್ ನಮ್ಮ ಮಾತು ಕೇಳ್ತೀಯ? ಹಂಗ ಒಟ್ಟ ಸತಿ ಅಂತಂದು ಓಡ್ ಬರ್ತೀಯ, ಉಣ್ಣಕ್ಕಿಕ್ಕೆ ಅಮ್ಮಯ್ಯ, ಉಣ್ಣಕ್ಕಿಕ್ಕೆ ಅಜ್ಜಿ ಅಂತಂದು. ಆ ಈಗ ಹೊಟ್ಟೆ ತುಂಬೆತ್ತಲ್ಲ. ಹ್ಞೂ ಕೋಳಿ ಸಾರು ಮುದ್ದೆ ಹೊಟ್ಟೆ ಬಿರಿಯ ತರ ತಿಂದ್ಬಿಟ್ಟಿಯ ಕೂತ್ಕೆ ಮಠ. ಈಗ ಮಾತೆಲ್ಲ ಹೊರಗ್ ಬರ್ತದವೆ. ಬೆಳಗ್ಗೆ ಮತ್ತೆ ಹೊಟ್ಟೆ ಸಿಗುತ್ತಲ್ಲ, ಅವಾಗ ಬದುರ್ತೀಯ ಬರ್ತೀಯ ಮುದುರ್ಕೊಂಡು ಬಾಲನ. ಹ್ಮ್ ಸರಿ ಸರಿ ಬಿಡು, ಬೆಳಗ್ಗೆ ಎದ್ಮೇಲೆ ನೋಡೋಣ ಯಾರು ಬರ್ತಾರ ಬಾಲ ಮುದ್ರಕೊಂಡು ಅಂತ ಹೇಳಿ. ಈಗ ನನಗೆ ನಿದ್ದೆ ಬರ್ತೈತೆ. ನಾನು ಪ್ರವೀಣ ಇಬ್ರು ಹೋಗಿ ಅಪ್ಪಯ್ಯನ್ ರೂಮ್ನಾಗ ಮಕ್ಕಂತೀವಿ. ಹ್ಮ್ ಅಟ್ಟದ ಮೇಲೆ. ಹ್ಮ್ ಅಪ್ಪಯ್ಯ ದಿನ ಒಂದೇ ಮಕ್ಕಂತುತ್ತ ಅಲ್ಲಿ, ಇವತ್ತು ನಾನು ಪ್ರವೀಣ ಅಲ್ಲಿ ಮಕ್ಕಂತೀವಿ ಹೋಗಿ.
ಏಯ್ ಬೇಡ ಕಣೋ, ಇಲ್ಲೇ ಅಜ್ಜಿ ತಾವ ಮಕ್ಕಳ್ರು. ಹ್ಞೂ ಅಲ್ಲಿ ನನಗೆ ನಿದ್ದೆ ಬರೋಕ್ಕಿಲ್ಲ. ಹ್ಞೂ ನನಗೆ ಒಬ್ಬನೇ ಮಕ್ಕಂದ್ ರೂಢಿ. ಹಾಂ ಇಲ್ಲೇ ಮಕ್ಕಳ್ರಿ ನೀವು.
ಹ್ಮ್ ಇಲ್ಲ, ನಾವಿಬ್ರು ಇವತ್ತು ಅಲ್ಲೇ ಮಕ್ಕಂತೀವಿ, ನೀನೇ ಬೇಕಾದ್ರೆ ಇಲ್ಲಿ ಮಕ್ಕ.
ಏಳ್ದೊಟ್ಟು ಕೇಳ್ರು, ಅಲ್ಲಿ ಹೋಗ್ಬ್ಯಾಡ್ರಿ ಕಣ್ರು. ನಾನು ಸುಮ್ಮನೆ ಅಲ್ಲಿ ಏನಾನ ಇಟ್ಟಿರ್ತೀನಿ, ನೀವು ಅದು ಇದು ಮುಟ್ತೀರ. ಹಾಂ ಸುಮ್ಮನೆ ಹೇಳ್ದಷ್ಟು ಕೇಳ್ರಿ.
ವಾ ಅಂತದ್ದೇನಿಟ್ಟಿಯೋ ಅಲ್ಲಿ? ಹ್ಮ್ ನಾವೇನು ಮುಟ್ಟಕ್ಕಿಲ್ಲ ಬಿಡು. ಹ್ಮ್ ನಾವಿಬ್ರು ಹೋಗಂಗೆ ಆಟ ಆಡ್ಕೊಂತ ಮಕ್ಕಂತೀವಿ ಅಷ್ಟೇ.
ಹೋ ಒಂದು ಈಟ್ ಹೇಳಿದ್ ಕೇಳಲ್ಲ ಮಂಜ.
ಅಯ್ಯ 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 ಹೋಗ್ಲಿ ಬಿಡ, ಅಲ್ಲೇ ಮಕ್ಕಳು ಹೋಗ್ಲಿ, ಯಾಕೆ ಮಕ್ಕಳು ಹೋಲ್ದು? ಆ ಅಂತದ್ ಏನಿಟ್ಟಿ ಅಲ್ಲಿ? ಆ ಮಕ್ಕನ ಜಾಗದಾಗಿ.
ಏನೇನೋ ಇರ್ತವೆ, ಅದೆಲ್ಲ ಹೇಳಕ್ಕಾಕತ್ತ.
ಏ ಹೋಗ್ಲ ಪಾಪ, ಹೋಗ್ ಹೋಗ್ ನೀನು ಪ್ರವೀಣ ಮಕ್ಕ ಹೋಗ್ರ ಅಲ್ಲಯ್ಯ. ಹ್ಮ್ ಸರಿ ಕಣಜ್ಜಿ, ಬಾರ ಪ್ರವೀಣ ಹೋಗೋಣ. ರಂಗು ಹೊಟ್ಟೆ ತುಂಬಾ ಉಂಡೆ ಹೆಂಗೆ? ಹ್ಞೂ ಗುಂಡು, ಹೊಟ್ಟೆ ತುಂಬಾ ಊಟ ಮಾಡಿದೆ. ಊಟ ತುಂಬಾ ಚೆನ್ನಾಗಿತ್ತು, ಕೋಳಿ ಸಾಲು ಅಂತೂ ತುಂಬಾ ಚೆನ್ನಾಗಿತ್ತು. ಹೆಂಗೋ ಹ್ಮ್ ನಿನ್ನ ಆಸೆ ಅಂತೆಯಾ ಮಾವಯ್ಯ ನಾಟಿ ಕೋಳಿ ತಂದು ಕೊಡ್ತಾ, ಹ್ಮ್ ಅತ್ತೆ ಹೆಂಗ ಸಾರು ಮಾಡಿ ಇರ್ತು ಬಿಡು. ಹ್ಮ್ ಹೆಂಗ ನೀ ನಾಟಿ ಕೋಳಿ ಸಾರು ಉಣ್ಣ ಆಸೆ ತೀರ್ತು.
ಹ್ಞೂ ಸುಶೀಲಾ, ನನಗೆ ನಾಟಿ ಕೋಳಿ ಸಾಲು ಅಂದರೆ ತುಂಬ ಇಷ್ಟ ಇತ್ತಾ. ಹ್ಞೂ, ನಮ್ಮ ಗುಂಡು, ನಮ್ಮ ಮಾವಯ್ಯ, ನಮ್ಮ ಇಬ್ರು ನನ್ನ ಆಸೆನ ಈಡೇರಿಸಿದ್ದು.
ಹೆಂಗೋ ನಿನಗೆ ಖುಷಿ ಆತಲ್ಲ, ಹೊಟ್ಟೆ ತುಂಬ ಉಂಡಲ್ಲ ಬಿಡು.
ಹ್ಞೂ ಲಂಗು ಮಾವ, ನನಗೆ ತುಂಬಾ ಖುಷಿ ಆಯಿತು. ನನಗೆ ಈ ಕೋಳಿ ಸಾಲು ಅಂತ ಅನ್ನೋದ್ಕಿಂತ ಎಲ್ಲಾರು ಜೊತೆಗೂಡಿ ಊಟ ಮಾಡಿದ್ವಲ್ಲ, ಅದು ನಂಗೆ ತುಂಬಾ ಇಷ್ಟ ಆಯಿತು.
ಹ್ಞೂ, ಸರಿ ಸರಿ ಬಿಡವ, ಹೆಂಗ ಖುಷಿ ಆತಲ್ಲ. ಹ್ಞೂ, ನಿನ್ನ ಖುಷಿನೇ ನಮ್ಮ ಖುಷಿ.
ರಂಗು, ಸಾಕಾಗಿದೀಯಾ? ನಡಿ ನಡಿ ಮಕ್ಕ ನಡಿ. ಹ್ಞೂ, ಬೆಳಗಿಂದ ನಮ್ಮ ಜೊತೆ ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ನಮ್ಮ ಜೊತೆ ಬದುಕು ಮಾಡ್ಕೊಂಡು ಸಾಕಾಗಿದೀಯಾ? ವಾಟ್ ತುಂಬ ಉಂಡಿದೀಯಾ? ಕಣ್ಣು ತುಂಬ ನಿದ್ದೆ ಮಾಡಿ ನಡಿ. ಹಾ ಸಲ್ಲಿಗುಂಡು, ಹಾಗೆ ಮಾಡ್ತೀನಿ. ನಾನು ಈ ಪ್ಲವೀನಾಗೇನೋ ಹೇಳಬೇಕು ಅಂತ ಇದ್ದೆ, ಈ ಪ್ಲವೀಣ ಹಾಗೆ ಹೋಗ್ಬಿಟ್ಟ. ನಾನು ಸ್ವಲ್ಪ ಪ್ಲವೀಣನ ಹತ್ರ ಮಾತಾಡ್ಕೊಂಡು ಆಮೇಲೆ ನಾನು ಮಲ್ಕೊಳ್ತೀನಿ. ಹ್ಞೂ ಸರಿ ಸರಿ ಹೋಗ್. ಅದೇನು ಅವನ ಹತ್ರ ಮಾತಾಡ್ಕೊಂಡು ಏನು ಅಲ್ಲೇ ಮಕ್ಕಂತೀಯ? ಹುಡುಗರ ಹತ್ರ ಇಲ್ಲಿ ಬರ್ತೀನಿ ನನ್ನ ಹತ್ರ. ಇಲ್ಲ ಗುಂಡು, ನಾನು ಅಲ್ಲೇನು ಮಲ್ಕೊಳ್ಳೋದಿಲ್ಲ, ಪ್ಲವೀಣನ ಹತ್ರ ಮಾತಾಡಿ ನಿನ್ನ ಹತ್ರನೇ ಬರ್ತೀನಿ. ಹ್ಞೂ ಸರಿ ಸರಿ ಹೋಗ್, ಅದೇನು ಮಾತಾಡು ಹೋಗು. ಏ ಅಮ್ಮಯ್ಯ, ಕೋಳಿ ಸಾರನ್ನ ಬಿಸಿ ಮಾಡಿ ಮಕ್ಕ ಹೋಗೆ. ಮತ್ತ ಹಂಗೆ ಮಕ್ಕಂಬಿಟ್ಟಿಯ, ಅಣಸ್ಕಿನ್ಸ್ ಓದಿತ್ತು. ಹ್ಞೂ ಹೋಗು, ಮತ್ ಗಮ್ಮು ಕಾಣಿಸೋಕ ಸಾರು ಇರಲ್ಲ. ಹೋಗಿ ಬಿಸಿ ಮಾಡಿ ಸರಿಯಾಗಿ ಒಂದಿಟ್ಟು ಮುಚ್ಚಿ ಇಟ್ಟು ಮಕ್ಕ ಹೋಗ್ರಿ. ಹ್ಞೂ ಸರಿ ಕಣತ್ತೆ. ನೋಡಿದ್ರಲ್ಲ ಗೆಳೆಯರೇ, ನಮ್ಮನೆಯ ಕೋಳಿ ಸಾರಿನ ಊಟ ಮತ್ತೆ ಎಲ್ಲರೂ ಸೇರಿ ಕುತ್ಕೊಂಡು ಮಾತಾಡಿದ ಮಾತುಕತೆ ಹೇಗಿತ್ತು ಅಂತ ಹೇಳಿ. ನೀವು ಹಿಂಗೆ ಎಲ್ಲರೂ ಊಟ ಆದಮೇಲೆ ಹಿಂಗೆ ಮಾತಾಡ್ಕೊಂತ ಕುತ್ಕೊಂತೀರಾ ನಿಮ್ಮ ಮನೆಯಲ್ಲಿ? ಹಂಗೇನಾದ್ರು ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.